ಕೋರ್ಟ್ ಅಲ್ಲಿ ನಮ್ಮ ವಕೀಲರು CT Ravi ಬಗ್ಗೆ ವಾದಗಳನ್ನ ಮಾಡಿದ್ದಾರೆ. ಗೌರವಾನ್ವಿತ ನ್ಯಾಯಾಲಯ ಆ ವಾದಗಳನ್ನ ಕೇಳಿದೆ, ರೆಕಾರ್ಡ್ ಮಾಡಿದ್ದಾರೆ. 3 ಗಂಟೆಗೆ ಗೌರವಾನ್ವಿತ ನ್ಯಾಯಾಲಯ ಕೇಸನ್ನ ಮುಂದಕ್ಕೆ ಹಾಕಿದೆ. ಮೋಸ್ಟ್ಲಿ 3 ಗಂಟೆ ಮೇಲೆ ಜಡ್ಜ್ಮೆಂಟ್ ಬರ್ಬೋದು ಅನ್ನೋದು ವಿಶ್ವಾಸ ಇದೆ. ನಮ್ಗೆ ಕೋರ್ಟ್ ಮೇಲೆ ಪೂರ್ತಿ ನಂಬಿಕೆ ಇದೆ. ಇನ್ಮೇಲೆ ನಾವೆಲ್ಲ, ನಾವು ವಿಜಯೇಂದ್ರ ಅವರು, ನಮ್ಮ ಬೆಲ್ಲದವರು ಎಲ್ಲ ಹುಷಾರಾಗಿರ್ತೀರಿ. ಇನ್ಮೇಲೆ ಎಲ್ಲೇ ಅಧಿವೇಶನ ಕರೆದ್ರು ನಾವು ಮೊದ್ಲೇ ಒಂದು ಕೋರ್ಟ್ಗೆ ಬೇಲ್ ಅಪ್ಲಿಕೇಶನ್ ಹಾಕ್ಬಿಡ್ತೀರಿ. ಆಮೇಲೆ ನಾವು ವಿಧಾನಸೌಧಕ್ಕೆ ಎಂಟ್ರಿ ಆಗ್ತೀರಿ. ಇಲ್ಲಿ ವಿಧಾನಸೌಧದಲ್ಲಿ ನಮ್ಮನ್ನ ಕರೆದ್ಬಿಟ್ಟು ಅರೆಸ್ಟ್ ಮಾಡಕ್ಕೆ ಕರೀತಾರೆ, ಇಲ್ಲಿ ನಮ್ಗೆ ಟಾರ್ಚರ್ ಮಾಡಕ್ಕೆ ಕರೀತಾರೆ. ಈಗ ಸ್ಟೇಟ್ಮೆಂಟ್ ಕೂಡ CT ಅವರು ಕೊಟ್ಟಿದ್ದಾರೆ. ಅವರನ್ನ ರಿಮೋಟ್ ಪ್ಲೇಸ್ ಅಲ್ಲಿ ಜಲ್ಲಿ ಕ್ರಷರ್ ಇರ್ತದಲ್ಲ, ಬಹಳ ಪಾತಾಳಕ್ಕೆ ಹೋಗಿರ್ತದ, ಅಲ್ಲಿ 50 ಅಡಿ 100 ಅಡಿ ಎಲ್ಲ ಪಾತಾಳಕ್ಕೆ ಹೋಗಿರ್ತತೆ. ಅಲ್ಲಿ ಕರ್ಕೊಂಡು ಹೋಗಿ ನಿಲ್ಸಿದ್ದಾರೆ. ಅಲ್ಲಿ ಕರ್ಕೊಂಡೋಗಿ ನಿಲ್ಸಿ ಫೋನ್ ಅಲ್ಲಿ ಪೊಲಿಟಿಷಿಯನ್ಸ್ ಹತ್ರ ಮಾತಾಡ್ತಾ ಇರ್ತಾರೆ. ಅವ್ರು ಏನ್ ಡೈರೆಕ್ಷನ್ ನೆಕ್ಸ್ಟ್ ಹೇಳಿದ್ರೆ ಫಾರೆಸ್ಟ್ ಕರ್ಕೊಂಡು ಹೋಗಿದ್ದಾರೆ, ಫಾರೆಸ್ಟ್ ಏರಿಯಾದಲ್ಲಿ ನಿಲ್ಸಿದ್ದಾರೆ. ಮತ್ತೆ ಅವ್ರ ಡೈರೆಕ್ಷನ್. ನಾನು ಹೇಳ್ತಾ ಇದ್ದೀನಿ, ಈ ಎಂಟೈರ್ ಎಪಿಸೋಡ್ ಅನ್ನ CBI ತನಿಖೆಗೆ ಕೊಡಬೇಕು. ಯಾಕಂದ್ರೆ ಯಾರು ಫೋನ್ ಮಾಡಿದ್ರು? ಈಗ ಪೊಲೀಸ್ ಅಧಿಕಾರಿಗಳು ಕಾನೂನು ಪ್ರಕಾರ ಅವರ ಜೂರಿಸ್ಡಿಕ್ಷನ್ ಏನಿದೆ, ಲಾ ಏನಿದೆ, ಲಾ ಪುಸ್ತಕದಲ್ಲಿ ಏನಿದೆ ಆ ತರ ಕ್ರಮ ತೆಗೆದುಕೊಳ್ಬೇಕು. ಲಾ ಪುಸ್ತಕದಲ್ಲಿ ಕ್ರಮ ತೆಗೆದುಕೊಳ್ಳಬೇಕಾದ್ರೆ ನಿಮಿಷ ನಿಮಿಷಕ್ಕೂ ಯಾಕೆ ಫೋನ್ಗಳನ್ನ ರಿಸೀವ್ ಮಾಡ್ಬೇಕು? ಯಾರ್ಯಾರು ಫೋನ್ ಕಾಲ್ ಮಾಡಿದ್ರು? ಯಾರಾದ್ರೂ ಪೊಲಿಟಿಷಿಯನ್ ಫೋನ್ ಮಾಡಿದ್ರೆ 100% ಇದು ದ್ವೇಷ ಮಾಡ್ತಾ ಇದ್ದಾರೆ, ಪೊಲಿಟಿಕಲ್ ಎಂಟ್ರಿ ಇದೆ ಅನ್ನೋದು ಸ್ಪಷ್ಟವಾಗಿ ಆಗ್ತೈತೆ. ಆ ದೃಷ್ಟಿಯಿಂದ ಆ ಜೀಪಲ್ಲಿದ್ದಂತ ಅಧಿಕಾರಿಗಳಿಗೆ ಯಾರ್ಯಾರು ಫೋನ್ ಮಾಡಿದ್ದಾರೆ ಅಂತ ಹೇಳಿ ಅದು ದಾಖಲೆ ಸಮೇತ ರಿಲೀಸ್ ಆಗ್ಬೇಕು. ಇದು ನನ್ನ ಒತ್ತಾಯ. ಪೊಲಿಟಿಕಲ್ ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದ್ದಾರೆ, ನಾವೇನು ಇನ್ಫ್ಲೂಯೆನ್ಸ್ ಮಾಡಿಲ್ಲ ಅಂದ್ರೆ ಫೋನ್ ಮಾಡಿದವರು ಯಾರು? ಡಿಜಿ ಮಾಡಿದ್ರೆ ಡಿಜಿನೂ ಕೂಡ ಅಪರಾಧಿನೇ, ಅವ್ರಿಗೆ ಅಧಿಕಾರ ಇಲ್ಲ ಮಾಡಕ್ಕೆ. ಪೊಲೀಸರಿಗೆ ಅವ್ರದೇ ಆದಂತ ಚಾಪ್ಟರ್ ಇದೆ. ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ಅವ್ರದೇ ಆದಂತ ರೂಲ್ಸ್ ಬುಕ್ ಇದೆ.
ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತಾರೋ ಅವ್ರಿಗೆ ಪೂರ್ತಿ ಅಧಿಕಾರ ಇದೆ. ಡಿಜಿಗಾಗ್ಲಿ ಎಸ್ಪಿಗಾಗ್ಲಿ ಅಧಿಕಾರ ಇಲ್ಲ. ಇಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರು ಪ್ರತಿ ನಿಮಿಷಕ್ಕೂ ಫೋನ್ ಮಾಡಿ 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 ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಯಾಕೆ ಮಾಡ್ಬೇಕು ಅಂತ ಹೇಳಿ ಅವರ ಮಾನಿಟರ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದೆಲ್ಲ ಪೊಲಿಟಿಕಲ್ ಒಂದು ವ್ಯವಸ್ಥಿತವಾದಂತ ಸಂಚು.
ಒಳಗಡೆ ಹೇಳಿದ್ರು ಕೋರ್ಟ್ನಲ್ಲಿ ಏನಂದ್ರೆ, ಏನ್ ನಡೀತಾ ಇದೆ ಅಲ್ಲಿ ಅರೆಸ್ಟ್ ಮಾಡೋ ಇವ್ರಿಗೆ ಯಾವುದೋ ಒಂದು ಕಾನೂನು ವ್ಯವಸ್ಥೆನೇ ಇಲ್ಲ, ಆದ್ರೂ ಇವ್ರು ಹೇಗೆ ಅರೆಸ್ಟ್ ಮಾಡಿದ್ರು ಅಂತ.
ಕಾನೂನು ಪ್ರಕಾರ ಅವ್ರಿಗೆ ಅರೆಸ್ಟ್ ಮಾಡಕ್ ಮುಂಚೆ ನೋಟಿಸ್ ಕೊಡ್ಬೇಕು. ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೇಕಾಯ್ತು. ಅಲ್ಲಿ ವೈಲೇಷನ್ ಆಫ್ the law. ಅದಾದ್ಮೇಲೆ ಆ ಸ್ಟೇಷನ್ ಅಲ್ಲಿ ಸೌಧ ಬರ್ತೈತಲ್ಲ, ವಿಧಾನಸೌಧ, ಆ ಸ್ಟೇಷನ್ ಅಲ್ಲಿ ಎಲ್ಲಿ ಇನ್ಸಿಡೆಂಟ್ ಆಗಿದೆಯೋ ಅಲ್ಲಿ ಮಾಡ್ಬೇಕಾಗಿತ್ತು. ಸಭಾಪತಿಗಳು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಇಲ್ಲಿ ಸಭಾಪತಿಗಳು ಕಂಪ್ಲೇಂಟ್ ಕೊಟ್ಟಿಲ್ಲ, ಸಭಾಪತಿಗಳು ಯಾವುದೇ ಡೈರೆಕ್ಷನ್ ಕೊಟ್ಟಿಲ್ಲ. ಇದು ಪ್ಯೂರ್ಲಿ ವೈಲೇಷನ್. ಇದು ಎಲ್ಲ ಪೊಲಿಟಿಕಲ್ ಡ್ರಾಮಾ, ಪೊಲಿಟಿಕಲ್ ಏನೇನ್ ಮೆಸೇಜ್ ಬರ್ತಾ ಇದೆ ಅದರ ಮೇಲೆ ಅವರನ್ನ ಶಿಫ್ಟ್ ಮಾಡ್ತಾ ಹೋಗಿದ್ದಾರೆ.
ಅದರಲ್ಲಿ ಮತ್ತೊಂದವ್ರು ಹೇಳಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು DKಶಿ ಅವರು.
ಯಾರು ಸರ್ ಫೋನ್ ಮಾಡಿದವರು? ಯಾರು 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 ಡೈರೆಕ್ಷನ್?
ಅವರು ಈಗ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ CT Ravi ಅವರು, ನಮ್ಗೆ DK Shivakumar ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಧಾನಸೌಧ ಆ ಕಾರಿಡಾರ್ ಅಲ್ಲಿ, ಅಂದ್ರೆ ವಿಧಾನಸೌಧ ವಿಧಾನ ಪರಿಷತ್ ಒಳಗಡೆನೆ ನಮ್ಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನೋ ನೇರ ಆಪಾದನೆಯನ್ನ CT Ravi ಅವರು ಮಾಡಿದ್ದಾರೆ. ಆ ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಆಗಿದೆ, ಈಗ ಕೋರ್ಟ್ ಅಲ್ಲಿ ರೆಕಾರ್ಡ್ ಆಗಿದೆ, ಇದು ಅಫಿಷಿಯಲ್ ರೆಕಾರ್ಡ್ ಆಗಿದೆ. ಆದ್ರಿಂದ ಇವರೆಲ್ಲರ ಚಿತಾವಣೆಯಿಂದಾನೇ ಇದೆಲ್ಲ ನಡೆದಿರುವಂತದ್ದು. ನಾವು ಬಿಜೆಪಿ ನಮ್ಮ ರಾಜ್ಯದ ಅಧ್ಯಕ್ಷರು ಅವರ ಬೆಂಗಳೂರಿಂದ ಕೂಡಲೇ ಇಲ್ಲಿಗೆ ಬೆಳಗ್ಗೆ ಬಂದಿದ್ದಾರೆ. ನಮ್ಮ ಬೆಲ್ಲದವರು ನಿನ್ನೆನೂ ಕೂಡ ನಮ್ ಜೊತೆ ಇದ್ರು. ಎಲ್ಲರೂ ನಾವೆಲ್ಲರೂ ಕೂಡ ನಮ್ಮ MLAಗಳೆಲ್ಲ ಇದ್ದಾರೆ. ನಾನು ರಾತ್ರಿ 3 ಗಂಟೆವರೆಗೂ ಅಲ್ಲೇ ಇದ್ದೆ. ನಮ್ಮನ್ನು ಸ್ಟೇಷನ್ ಒಳಗಡೆ ಬಿಡಲಿಲ್ಲ. As a opposition leader, as a ಮಾಜಿ ಗೃಹ ಮಂತ್ರಿಗಳಾಗಿದ್ದರು, ನಾವೇನು ಅವ್ರನ್ನ ಬಿಡ್ಸಕ್ಕಲ್ಲ ಹೋಗಿದ್ದು, ಕೇಸ್ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಕ್ಕೆ. ಕಂಪ್ಲೇಂಟ್ ಮತ್ತೊಂದು ಅವ್ರ ಮೇಲೆ ಆಗಿರುವಂತ ವಿಧಾನಸೌಧದ ಒಳಗಡೆ ಆಗಿರುವಂತ 40 ಜನ ಅಲ್ಲೇ
ತಡರಾತ್ರಿ ಎಲ್ಲ ಫೋನ್ ಮಾಡಿದವ್ರು ಯಾರು? ರಾತ್ರಿ ಎಲ್ಲ ಫೋನ್ ಮಾಡಿ.
ಇವರೇ, ಇನ್ಯಾರು ಮಾಡಿರ್ತಾರೆ? ಈ ಮನೆಯಾಳ ಕಾಂಗ್ರೆಸ್ ಅವರೇ, ಮನೆಯಾಳ ಕಾಂಗ್ರೆಸ್ ಲೀಡರ್ಗಳೇ ಮಾಡಿರೋದು. ಇನ್ಯಾರು ಮಾಡಕ್ ಸಾಧ್ಯ? ಇವರೇ ಮಾಡಿರೋದು. ಈಗಾಗಲೇ statement.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.